ನಮಸ್ತೆ ವೀಕ್ಷಕರೇ, ಬಾಬಾಜಿ ಸಂಘದ ಸೇವೆಗಳಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಘದ ಸೇವೆಯನ್ನು ಪಡೆದಂತ ಇಲ್ಲಿ ದಂಪತಿಗಳು ನಮ್ಮ ಎದುರುಗಡೆ ಇದ್ದಾರೆ, ಅವರನ್ನ ಸಂದರ್ಶಿಸೋಣ ಬನ್ನಿ. ಓಂ Kriya babaji ನಮಃ. ನಮಸ್ತೆ ಗುರುಗಳೇ, ಈ ಸಂಘದ ಸೇವೆ ಪಡೆದಂತ ನಂತರ ತಮಗೇನು ಒಂದು ಉತ್ತಮವಾದಂತ ರೀತಿ ಪರಿಣಾಮ ಕಂಡಿದೆ, ಅದನ್ನ ವೀಕ್ಷಕರೆಲ್ಲರಿಗೂ ತಿಳಿಸ್ಕೊಡ್ತೀರಾ?
ಖಂಡಿತ. ನಮಸ್ಕಾರ ವೀಕ್ಷಕರೇ, ನಮ್ಮ ಹಿಂದೂ ಧರ್ಮದ ಎಲ್ಲ ನನ್ನ ತಂದೆ ತಾಯಿಗಳು ಹಾಗೂ ನನ್ನ ಸಹೋದರ ಸಹೋದರಿಗೆ ವಂದಿಸುತ್ತಾ ನನಗಾಗಿರೋಂಥ ಅನುಭವಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಈ ಕ್ರಿಯಾ ಯೋಗ ಮಾಡೋದಕ್ಕೂ ಮುಂಚೆ ನಾನು ಒಂದು ರೀತಿ ಹೆಂಗಿದ್ದೆ ಅಂತಂದ್ರೆ, ನನಗೆ ಯಾವುದೇ ರೀತಿ ಏನು ಮಾಡಬೇಕು ಏನು ಎತ್ತ ಏನು ನನಗೆ ಗೊತ್ತಾಗ್ತಾ ಇರಲಿಲ್ಲ. ಎಲ್ಲ ರೀತಿಯಿಂದನೂ ನನಗೆ ವ್ಯವಹಾರವಾಗಿ ಎಲ್ಲ ಇತ್ತು. ಬಟ್ ಅಂದ್ರೆ ನಾನು ಯಾವ ರೀತಿ ಹೋಗ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ, ಏನು ಎತ್ತ ನನಗೆ ಏನು ನನಗೆ ಗೊತ್ತಾಗ್ತಾ ಇರಲಿಲ್ಲ. ಇಲ್ಲಿ ಯಾರೋ ನಮ್ಮ ಮನೆಯ ಮೇಲೆ ನಮ್ಮ ಮ್ಯಾಥ್ಯೂ ಗುರುಗಳು ಅಂತ ಇದ್ರು, ಅವರು ನನ್ನ ಈ ಸನ್ನಿಧಾನಕ್ಕೆ ಇಂಟ್ರೊಡ್ಯೂಸ್ ಮಾಡಿ ಕರ್ಕೊಂಬಂದ್ರು. ಅವರಿಗೆ ಫಸ್ಟ್ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಅನುಭವವನ್ನು, ನನಗಾಗಿರೋ ಅನುಕೂಲವನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಲ್ಲಿ ಕರ್ಕೊಂಬಂದ್ರು, ಅವ್ರ ಕಡೆಯಿಂದ ಬಂದೆ. ನಾನು 21 ದಿನ ಕ್ರಿಯಾಯೋಗ ಮಾಡಿದೆ ಸ್ವಾಮಿ ಸನ್ನಿಧಾನದಲ್ಲಿ. ನನಗೆ ಫಸ್ಟು ನೆಮ್ಮದಿ ಸಿಕ್ತು. ನೆಮ್ಮದಿ ಸಿಕ್ಕಾದ್ಮೇಲೆ ಆರೋಗ್ಯ ಸಿಕ್ತು. ಆರೋಗ್ಯ ಆದ್ಮೇಲೆ ನನಗೆ ಆ ಬಿಸ್ನೆಸ್ ಇಂಪ್ರೂವ್ ಆಯಿತು. ಆಮೇಲೆ ಬಿಸ್ನೆಸ್ಸು ಮತ್ತೆ ನನಗೆ ಯಾವುದೇ ಒಂದು ವ್ಯವಹಾರ ಮಾಡಿದ್ರು ನನಗೆ ಎಲ್ಲ ರೀತಿಯಿಂದಲೂ ಸರಿ ಹೊಂದುತ್ತಾ ಬಂತು. ಮತ್ತೆ ನನಗೆ ಇನ್ನೂ ದಿನೇ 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 ಹೆಚ್ಚಾಗ್ತಾ ಇದೆ ಹೊರತು ಈ ಸನ್ನಿಧಾನದಲ್ಲಿ ಬಂದು ಕ್ರಿಯಾಯೋಗ ಮಾಡಿ, ಆಮೇಲೆ ಆರೋಗ್ಯದ ವಿಷಯವಾಗಿ ಬಂದ್ರಂತೂ ನನಗೆ ಆರೋಗ್ಯದ ಸಮಸ್ಯೆನೂ ಕೂಡ ಇತ್ತು, ಅದನ್ನು ಕೂಡ ನಿವಾರಣೆ ಮಾಡ್ಕೊಂಡೆ. ಇಲ್ಲಿ ಉಚಿತವಾಗಿ ನಾಟಿ ಔಷಧಿ ನಾಡಿ ಮಿಡಿತದಲ್ಲಿ ಚೆಕ್ ಮಾಡಿಬಿಟ್ಟು ಔಷಧಿನ ವಿತರಿಸ್ತಾರೆ. ಆ ಔಷಧಿಯನ್ನು ತಗೊಂಡೆ, ನನ್ನ ಆರೋಗ್ಯ ಕೂಡ ಸುಧಾರಿಸ್ತು. ಇವತ್ತು ಎಲ್ಲ ರೀತಿಯಿಂದಲೂ ನಾನು ಆರೋಗ್ಯವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ಬದುಕ್ತಾ ಇದ್ದೀನಿ. ಮತ್ತೆ ಒಂದು ಬಿಸ್ನೆಸ್ ಅಂತೂ ದಿನದಿಂದ ದಿನಕ್ಕೆ ನನಗೆ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ. ನೀವು ಕೂಡ ಅಷ್ಟೇ ಈ ಸನ್ನಿಧಾನಕ್ಕೆ ಬಂದು ಎಲ್ಲರೂ ಕ್ರಿಯಾಯೋಗ ಮಾಡಿ ಇಲ್ಲಿ ಸಿಗ್ತಕ್ಕಂಥ ಸ್ಪೆಷಾಲಿಟಿಗಳನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ನಾನು ಎರಡು ಮಾತು ಹೇಳ್ತಾ ನಿಮ್ಗೆ ಇಷ್ಟಪಡ್ತಾ ಇದ್ದೀನಿ.
ತಮಗೆ ಧನ್ಯವಾದಗಳು ಗುರುಗಳೇ. ಆದ್ರೆ ತಾವು ಇಲ್ಲಿ ಸನ್ನಿಧಾನಕ್ಕಿಂತ ಬರೋದಕ್ಕಿಂತ ಮುಂಚೆ, ಅಂದ್ರೆ ಇಲ್ಲಿ ಕ್ರಿಯಾಯೋಗ ಮಾಡೋದಕ್ಕಿಂತ ಮುಂಚೆ ತಮ್ಮ ಸ್ಥಿತಿ ಹೇಗಿತ್ತು, ದಯವಿಟ್ಟು ತಿಳಿಸ್ಕೊಡ್ತೀರಾ?
ಗುರುಗಳೇ, ನಾನು ಅಲ್ಲಿ ಬರೋದಕ್ಕೆ ಮುಂಚೆ ಒಟ್ಟಿನಾಗೆ ನಾನು ಬದುಕಬೇಕು, ಬದುಕ್ತೀನಿ, ಬದುಕ್ತಾ ಇರ್ತೀನಿ, ಒಂದು ಪ್ರಾಣಿ ತರ ನನ್ನ ಜೀವನ ಇತ್ತು ಗುರುಗಳೇ. ಯಾಕೆಂದ್ರೆ ನಾನು ಎಲ್ಲಾ ಬಿಸ್ನೆಸ್ ಇತ್ತು, ಮೊದ್ಲು ಇದೇ ಮಾಡ್ತಾ ಇದ್ದೆ, ಇವಾಗೂ ಇದೇ ಮಾಡ್ತಾ ಇದ್ದು. ಮತ್ತೆ ನಾನು ಹೋಗ್ತಾ ಇರೋ ದಾರಿ ಸರಿ ಇರ್ಲಿಲ್ಲ, ಮತ್ತೆ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇರ್ಲಿಲ್ಲ. ಒಟ್ನಾಗ ಒಂಥರ ಅವಿಜ್ಞಾವಂತರ ನಾನು ವರ್ತಿಸ್ತಾ ಇದ್ದೆ. ಮತ್ತೆ ಯಾವುದೇ ರೀತಿಯಿಂದ ನಾನು ಏನೇ ಮಾಡಿದ್ರು ನನಗೆ ಯಾವುದು ಕೂಡ ಕೈಗೆ ಎಟಕ್ತಾ ಇರ್ಲಿಲ್ಲ, ಅಂದ್ರೆ ನೆಮ್ಮದಿ ಸಿಗ್ತಾ ಇರ್ಲಿಲ್ಲ, ಆರೋಗ್ಯ ಇರ್ಲಿಲ್ಲ. ಇಲ್ಲಿಗೆ ಬಂದು ನಾನು ಸನ್ನಿಧಾನಕ್ಕೆ ಬಂದು ಸಿಗೋಂಥ ಸ್ಪೆಷಾಲಿಟಿ ಪಡ್ಕೊಂಡೆ, ಅಲ್ಲಿಂದ ನನ್ನ ಜೀವನ ಉತ್ತಮ ಆಯ್ತು ಗುರುಗಳೇ.
ಧನ್ಯವಾದಗಳು ಗುರುಗಳೇ. ಅದೇ ರೀತಿ ಅವರ ಮಡದಿಯವರು ಕೂಡ ಈ ಸಂಘದ ಸೇವೆಗಳನ್ನ ಪಡ್ಕೊಂಡಿದ್ದಾರೆ. ಅವರ ಅನುಭವಗಳನ್ನ ಕೇಳೋಣ ಬನ್ನಿ ವೀಕ್ಷಕರೇ.
ನಮಸ್ತೆ.
ನಾವು ಇಲ್ಲಿಗೆ ಬಂದು ಸುಮಾರು 8ರಿಂದ 9 ತಿಂಗಳಾಯಿತು. ಫಸ್ಟಿಗೆ ಸ್ಟಾರ್ಟಿಂಗು ಮ್ಯಾಥ್ಯೂ ಗುರುಗಳು ಸುಮಾರು ಕರೆದ್ರು, ಒಂದೆರಡು ಸಲ ಕರೆದ್ರು, ನಾವು ಬರೋಕ್ಕಾಗಲಿಲ್ಲ. ಆಮೇಲೆ ನೆಕ್ಸ್ಟ್ ನೋಡೋಣ ಬಿಡು, ಅವರು ಸ್ವಲ್ಪ ಕ್ರಿಶ್ಚಿಯನ್ ಇದು ಇದ್ದರು, ಹಂಗಾಗಿ ನಾವು ಆಮೇಲೆ ಇವರೇನಿದು ನಾಮ ಎಲ್ಲ ಇಟ್ಕೊ ಬರ್ತಾರಲ್ಲ, ಹಿಂದೂ ಇರ್ಬೋದಲ್ಲ, ನೋಡೋಣ ಹೋಗೋಣ ಅಂತ ಬಿಟ್ಟು ಒಂದಿನ ಬಂದ್ವಿ. ಒಂದಿನ ಬಂದ್ಮೇಲೆ ಗೊತ್ತಾಯಿತು ಇಲ್ಲಿ ಯಾವ ಥರ ಎಲ್ಲ ಟೀಚಿಂಗ್ ಇದೆ, ಎಜುಕೇಷನ್ ಇದೆ, ಹಿಂದೂ ಧರ್ಮದ ಬಗ್ಗೆ ಯಾವ ಥರ ಹೇಳ್ಕೊಡ್ತಾರೆ. ಅದೇ ನಮಗೇನು ಪಂಚಭೂತ ಅಂದರೆ ಏನು ಅಂತ ಗೊತ್ತಿಲ್ಲ, ನಾವು ಡೈಲಿ ಅದೇ ಕೆಲಸ ಮಾಡ್ತೀವಿ, ಆದ್ರೆ ಅರ್ಥನೇ ಗೊತ್ತಿಲ್ಲದೇ ನಾವು ವರ್ಕ್ ಮಾಡ್ತಾ ಇದ್ವಿ. ಇಲ್ಲಿ ಬಂದಾಗ ಪಂಚಭೂತಗಳು ಅಂದ್ರೆ ಏನು, ನಾವೆಷ್ಟು ರೆಸ್ಪೆಕ್ಟ್ ಕೊಡಬೇಕು ಪ್ರಕೃತಿಗೆ ಅನ್ನೋದೆಲ್ಲ ನಮಗೊಂದು ಅರ್ಥ ಆಗ್ತಾ ಹೋಯ್ತು. ಆಮೇಲೆ ನಮ್ಮ ಮಗ ಫಸ್ಟು ಸ್ಟಾರ್ಟಿಂಗ್ 8 ತಿಂಗಳಾಯ್ತು, ಅವನಿಗೂ ಯಾವಾಗಲೂ ಹುಷಾರಿರ್ತಿರ್ಲಿಲ್ಲ, ಜ್ವರ ಜ್ವರ ಅಂತ ಜ್ವರ ಬರ್ತಾ ಇರೋದು. ಈಗ 8 ತಿಂಗಳಿಂದ ಒಂದು ಹಾಸ್ಪಿಟ್ಲಿಗೆ ಹೋಗಿಲ್ಲ ನಾವು, ಅವನಿಗೇನು ಟ್ರೀಟ್ಮೆಂಟ್ ಕೊಡ್ಸಿಲ್ಲ. ಈ ಬಾಬಾಜಿಯವರ ಅನುಗ್ರಹದಿಂದ ಒಂದು ಹಾಸ್ಪಿಟ್ಲಿಗೆ ಹೋಗಿಲ್ಲ ನಾವು. ಆ ಥರ ನಮಗೆ ಆ ದೇವರು ಅನುಗ್ರಹನ ಕೊಟ್ಟಿದ್ದಾರೆ. ಮತ್ತೆ ಗುರುಗಳಿಂದ ನಮಗೆ ಏನ್ ಇದೊಂದು ಹಿಂದೂ ಅಂದ್ರೆ ಏನು, ಅದು ಮೂಲ ಯಾವ ತರ ಬಂತು, ದೇವರು ಒಬ್ಬನೇ, ಅವನು ಸರ್ವಾಂತರ್ಯಾಮಿ, ಅವನು ಎಲ್ಲ ಪಂಚಭೂತಗಳಲ್ಲಿ ಲೀನವಾಗಿರೋದು ಆದಿಶಕ್ತಿ. ಹಂಗಾಗಿ ನಮ್ಗೆಲ್ಲ ಗೊತ್ತಾಯ್ತು. ದೂರ 108 ದೇವಸ್ಥಾನಗಳು ಮುಂಚೆ ಎಲ್ಲ ಹೋಗ್ತಿದ್ವಿ, ಆದ್ರೆ ಎಜುಕೇಶನ್ ಎಲ್ಲೂ ಸಿಗ್ತಿರ್ಲಿಲ್ಲ. ಅವ್ರೇನು ಹೋಗ್ತೀವಿ, ಅಣುಕ ಮಾಡಿಸ್ಕೊಂತೀವಿ, ಉಂಡಿಗೆ ಹಾಕ್ತೀವಿ, ಬರ್ತಾ ಇರ್ತಿದ್ವಿ. ಆದ್ರೆ ಇಲ್ಲಿಗೆ ಒಂದ ಗೊತ್ತಾಯ್ತು, ನಾವ್ ಏನ್ ಮಾಡ್ತಾ ಇದೀವಿ, ಏನ್ ಮಾಡ್ತಾ ಇಲ್ಲ, ನಾವೆಲ್ಲಿ ತಪ್ಪು ಮಾಡ್ತಾ ಇದೀವಿ ಹಿಂದೂಗಳು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಹೋಯ್ತು. ನಮಗೆ ಜ್ಞಾನಾರ್ಜನೆ, ಜ್ಞಾನ ಅಂದ್ರೆ ಏನು, ವಿಭೂತಿನ ಯಾಕೆ ಹಾಕಂತೀವಿ ಅರ್ಥನೇ ನಮಗೆ ಗೊತ್ತಿಲ್ಲ. ಇಲ್ಲಿಗೆ ಬಂದಾಯಿಂದ ಹಿಂದೂಗಳ ಮೂಲ ಗೊತ್ತಾಯ್ತು, ನಾವೆಷ್ಟು ಒಗ್ಗಟ್ಟಾಗಿರ್ಬೇಕು, ನಾವು ಹಿಂದೂಗಳು ಬೇರೆಯವರಿಗೆಲ್ಲ ಯಾವ ತರ ಸಂದೇಶನ ಕೊಡ್ಬೇಕು, ಕ್ರಿಯಾಯೋಗ ಕಲಿಯೋದ್ರಿಂದ ನಮ್ಮ ಆರೋಗ್ಯನ ಯಾವ ತರ ಸುಧಾರಿಸ್ಕೋಬೇಕು, ಆ ಕ್ರಿಯಾಯೋಗದಿಂದ ಎಷ್ಟು ಅನುಕೂಲ ಆಗ್ತಾ ಇದೆ ಅಂದ್ರೆ, ನಮ್ ಬೆನ್ನು ನೋವು ಇರ್ಬೋದು, ಹೋಗ್ತಾರೆ ದಿನ ಇಂಜೆಕ್ಷನ್ ಮಾಡಿಸ್ಕೋತಾರೆ ಬರ್ತಾರೆ. ಎಕ್ಸಾಂಪಲ್ ನಮ್ಮ ತಾಯಿಯವರೇ ಇದ್ದಾರೆ, ನಮ್ಮ ತಾಯಿಯವರು ಕೂಡ ದಿನ ಇಂಜೆಕ್ಷನ್ ಮಾಡಿಸೋರು, ವಾರಕ್ಕೆ 2 ಸಲ ಹಾಸ್ಪಿಟ್ಲಿಗೆ ಹೋಗೋರು, ಒಟ್ನಲ್ಲಿ ಯಾವಾಗ್ಲೂ ಮೆಡಿಸಿನ್ ತಗೊಳೋರು. ಇವಾಗ ಯೋಗ ಧ್ಯಾನ ಮಾಡೋದ್ರಿಂದ ಅರ್ಧ ಕಾಯಿಲೆ ಕಡಿಮೆ ಆಗ್ತದೆ. ಆತ್ಮಕ್ಕೂ ಟ್ರೀಟ್ಮೆಂಟ್ ಇದೆ, ಆರೋಗ್ಯಕ್ಕೂ ದೇಹಕ್ಕೂ ಟ್ರೀಟ್ಮೆಂಟ್ ಇದೆ. ಇಲ್ಲಿ ಎರಡಕ್ಕೂ ಟ್ರೀಟ್ಮೆಂಟ್ ಇರೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗೋದ್ರಿಂದ ನಾವು ಆರೋಗ್ಯವಾಗಿರ್ಬೋದು, ಮನೇಲಿ ನೆಮ್ಮದಿ ಕಾಣ್ಬೋದು. ಮತ್ತೆ ನಮಗೆ ನಮ್ಮ ಆತ್ಮನ ನಂಬಿ, ನೀವು ಬೇರೆಯವ್ರು ನಂಬೇಡಿ, ನಿಮ್ಮ ಆತ್ಮಕ್ಕೆ ನೀವು ನಂಬಿ ಬದುಕಿ ಅಂತ ಹೇಳೋದ್ರಿಂದ ನಮ್ಗೆ ಆತ್ಮವಿಶ್ವಾಸ ಜಾಸ್ತಿ ಉಂಟಾಗುತ್ತೆ. ಇದರಿಂದ ಗುರುಗಳು ಮತ್ತೆ ಕಾನೂನಿನ ಮೂಲಕ ಆಗ್ಲಿ, ಅಡ್ವೊಕೇಟ್ ಇದ್ರದ್ದಾಗ್ಲಿ, ನಮ್ಗೆ ಏನಂತ ಹೇಳ್ತಾರೆ, ನಿಮ್ಗೆ ಏನೇ ಸಮಸ್ಯೆ ಇದ್ರು ಬನ್ನಿ, ನಾವು ಸಾಲ್ವ್ ಮಾಡ್ಕೊಡ್ತೀವಿ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಹಿಂದೂಗಳು ಅಂತ ಹೇಳೋದ್ರಿಂದ ನಮಗೊಂದು ಬಲ ಬಂದಂತಾಗಿದೆ ಗುರುಗಳೇ. ಇದರಿಂದ ನಾನು ಮೂಲತಃ ಓದಿರೋದು ಸ್ಟಾಫ್ ನರ್ಸಾಗಿ ಕೆಲಸ ಮಾಡಿದ್ದೀನಿ, 6 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿದೆ. ಆದರೆ ಇಲ್ಲಿ ಆಗಿ 8 ತಿಂಗಳಲ್ಲಿ ಆಗಿರೋಂಥ ಅನುಭವ ನನಗೆ ಬೇರೆ ಎಲ್ಲಿ 6 ವರ್ಷ ಕೆಲಸ ಮಾಡಿರೋ ಆಗಿರಲಿಲ್ಲ. ಯಾಕೆಂದರೆ ಇಲ್ಲಿ ಜಲದೋಷ ಅಂದ್ರೇನು, ವಾಯುದೋಷ ಅಂದ್ರೇನು, ಎಲ್ಲ ವಿವರಣೆ ಮಾಡಿ ಆಕಾಶ ದೋಷ ಅಂದ್ರೇನು ಹೇಳ್ಕೊಡೋದ್ರಿಂದ ನಮ್ಮ ಮಕ್ಕಳಿಗೆ ನಾವು ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕು, ನಾವೇ ಯಾವ ಥರ ಹೋಗಿ ಇದು ಔಷಧಿಗಳನ್ನ ಇದು ಮಾಡ್ಕೋಬೇಕು ಅನ್ನೋದು ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಆಮೇಲೆ ಬಾಬಾಜಿಯವರ ದರ್ಶನದಿಂದ ನಮಗೆಲ್ಲ ಅನುಕೂಲಗಳನ್ನು ಆಗ್ತಾ ಇದೆ. ಧ್ಯಾನ ಮಾಡೋದ್ರಿಂದ ನಮಗೇನೆ ಗೊತ್ತಾಗ್ತಾ ಇದೆ ಯಾವ ಥರ ನಮ್ಮ ಬಾಡಿಲಿ ಎಷ್ಟು ಇದು ಇಮ್ಯುನಿಟಿ ಪವರ್ ಆಗಲಿ ಚೆನ್ನಾಗಾಗುತ್ತೆ ಅನ್ನೋದು ಅರ್ಥ ಆಗ್ತಾ ಇದೆ ಗುರುಗಳೇ ನಮಗೆ.
ನಾರ್ಮಲ್ ಧ್ಯಾನ ಯೋಗ ಮಾಡೋದ್ರಿಂದ ಬರೀ ದೇಹ ದಂಡಿಸ್ತಾರೆ ಹೊರತು ನಾರ್ಮಲ್ ಯೋಗದಿಂದ ಇಲ್ಲಿ ಕ್ರಿಯಾ ಯೋಗ ಮಾಡೋದ್ರಿಂದ ಇಲ್ಲಿ ಎಜುಕೇಶನ್ನು ಸಿಕ್ಕಿ ಯಾವ ಥರ ಧ್ಯಾನ ಮಾಡಿದ್ರೆ, ಯೋಗ ಈ ಥರ ಮಾಡಿದ್ರೆ, ಇದಕ್ಕೆ ಒಂದೊಂದಕ್ಕೆ ಒಂದೊಂದು ಅರ್ಥ ಕೊಟ್ಟು ಹೇಳೋದ್ರಿಂದ ನಮಗೆ ತುಂಬ ಅರ್ಥ ಆಗುತ್ತೆ. ಆಮೇಲೆ ಕುಂಡಲಿ ಪ್ರಾಣಾಯಾಮ ಆ ಥರ ಎಲ್ಲ ಮಾಡೋದ್ರಿಂದ ನಾವು ಬಾಡಿನ ಹೋಲ್ಡ್ ಹಿಡಿಯೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ ಜಾಸ್ತಿ ಆಗಿ ನಮ್ಮ ಶ್ವಾಸಕೋಶಗಳೆಲ್ಲ ಕ್ಲಿಯರ್ ಆಗುತ್ತೆ. ಇದರಿಂದ ನಮಗೆ ವಾಯು ದೋಷ ಬರಲ್ಲ. ಈ ಥರ ಇದು ಮಾಡೋದ್ರಿಂದ, ಈ ರೀತಿ ಮಾಡೋದ್ರಿಂದ ನಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೋಬೋದು. ಮನೇಲಿ ಡೈಲಿ ಮಾಡೋದ್ರಿಂದ ನಮ್ಮ ಆರೋಗ್ಯ ನಮ್ಮ ಕೈಲಿ ನಾವೇ ಸರಿ ಮಾಡ್ಕೋಬಹುದು ಅನ್ನೋದನ್ನ ಕೊಟ್ಟಿದ್ದಾರೆ.
ನಮಸ್ಕಾರ ಬಂಧುಗಳೇ, ನಾನು ಸಣ್ಣ ಹುಡುಗನಿಂದ ಸುತ್ತಬಾರದ ದೇವಸ್ಥಾನಗಳಿಲ್ಲ, ಹೋಗಬಾರದ ಜಾಗವಿಲ್ಲ. ಇಲ್ಲಿ ಅಲ್ಲಿ ಹೋಗಬಾರದ ಜಾಗದಲ್ಲೆಲ್ಲ ಹೋದ್ರು ನನಗೆ ಯಾವುದೇ ರೀತಿಯಿಂದ ಯಾವ ರೀತಿಯಿಂದಲೂ ಮಿರಾಕಲ್ ಆಗಿರಲಿಲ್ಲ, ನನಗೆ ಯಾವುದೇ ರೀತಿ ಒಳ್ಳೇದು ಅಂತ ಒಂದು ಕಾಣಿಸಿರಲಿಲ್ಲ. ಈ ಸನ್ನಿಧಾನಕ್ಕೆ ಬಂದೆ ನಾನು. ಇಲ್ಲಿ ನಡೆಯುವಂತ ಪವಾಡಗಳು ಭಕ್ತಿಯಿಂದ ನಿಷ್ಠೆಯಿಂದ ಯಾರು ಬಾಬಾಜಿ ದೇವಸ್ಥಾನದಲ್ಲಿ ನಡ್ಕೋತಾರೋ ಅವರಿಗೆ ಜ್ಞಾನ, ಮುಕ್ತಿ, ಆತ್ಮ ಎಲ್ಲ ಪ್ರತಿಯೊಂದು ಶುದ್ಧ ಮಾಡ್ಕೊಂಡು ಅವರು ಒಳ್ಳೆ ಮಾರ್ಗದಲ್ಲಿ ನಡೆಯಕ್ಕೆ ಒಳ್ಳೆ ಒಂದು ಅವಕಾಶವಿದೆ. ಮತ್ತೆ ಇಲ್ಲಿ ನಡೆಯುವಂತ ಪವಾಡಗಳು ಬೇರೆಲ್ಲೂ ನಡೆಯಲ್ಲ. ಅಂದ್ರೆ ಭಕ್ತಿಯಿಂದ ನಡಿಬೇಕು. ಭಕ್ತಿ ಶ್ರದ್ಧೆಯಿಂದ ನಡೆದಿದ್ದೇ ಆದ್ರೆ ಇಲ್ಲಿ ಎಲ್ಲಾ ಜನಗಳಿಗೂ ಅನುಕೂಲ ಆಗುತ್ತೆ. ಬಂಧುಗಳೇ, ನೀವು ಕೂಡ ಬಂದು ಸ್ವಾಮಿಯ ದರ್ಶನ ಪಡ್ಕೊಂಡು ಒಳ್ಳೇದ್ ಮಾಡ್ಕೊಳ್ಳಿ ಮತ್ತೆ ಒಳ್ಳೆ ಆಶೀರ್ವಾದ ಪಡೀರಿ ಅಂತ ಹೇಳ್ತಾ ನಾನು ಇಷ್ಟಪಡ್ತಾ ಇದ್ದೀನಿ.
ಬಾಬಾಜಿ ದೇವ್ರ ಹತ್ರ ಬಂದಾಗ ನಮಗೊಂಥರ ಮಿರಾಕಲ್, ಏನೋ ಬೆಳಕು ಬಂದಿರೋ ಥರ ಆಗುತ್ತೆ. ಸ್ಟಾರ್ಟಿಂಗ್ ಬಂದಿದ್ದೀ ಸಹ ನನಗೆ ಕಣ್ಣು ಮುಚ್ಕೊಂಡು ಹಿಂಗೆ ಪ್ರಾರ್ಥನೆ ಫಸ್ಟ್ ದಿನನೇ ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡಿದ ತಕ್ಷಣ ಏನೋ ಕಣ್ಣಲ್ಲಿ ಒಂಥರ ಬೆಳಕು ಆ ಥರ ಬಂದಂಗಾಯ್ತು. ಏನೋ ನನಗೆ ಅಷ್ಟು ಅರಿವು ಆಗಲಿಲ್ಲ ಅವಾಗ. ಏನೋ ಸ್ಟಾರ್ಟಿಂಗ್ ಬಂದಿದ್ನಲ್ಲ, ನನಗೆ ಅದ್ರ ಬಗ್ಗೆ ಏನೋ ಅಂತ ಗೊತ್ತಾಗ್ಲಿಲ್ಲ. ಆಮೇಲೆ ಬಂತ ಬರ್ತಾ ಬರ್ತಾ ಗೊತ್ತಾಗ್ತಾ ಹೋಯ್ತು, ನಾವು ಏನು ಅನ್ಕೊಂಡಿದೀವಿ ಅದನ್ನ ಸಾಧನೆ ಮಾಡ್ಬೋದು ಇವ್ರ ಹತ್ರ, ದೇವ್ರ ಹತ್ರ ಬಂದ್ಮೇಲೆ. ಆ ದೇವ್ರದಲ್ಲಿ ಕಳಶದಲ್ಲಿ ಶೇಕ್ ಆಗೋದನ್ನ ನಾವೆಲ್ಲೂ ನೋಡಿಲ್ಲ ಈ ಥರ. ಯಾವಾಗ್ಲಾಗ್ಲಿ ಬಂದ್ರೆ ನಾವ್ ಏನ್ ಬೇಕೋ ಅದು ಕೇಳ್ಕೊಂಡ್ರೆ ಶೇಕ್ ಆಗೋದೇ ಆಗ್ಲಿ, ಇದರಿಂದ ನಮ್ಮ ಕೆಲಸಗಳು ಆರಾಮಾಗಿ ಸಾಗ್ತಾ ಇದಾವೆ.
ತಮಗೆ ಧನ್ಯವಾದಗಳು ಗುರುಗಳೇ, ಧನ್ಯವಾದಗಳು ಮೇಡಮ್ ಅವರೇ. ಆದ್ರೆ ಈ ಒಂದು ಸನ್ನಿಧಾನಗಳನ್ನ ವೀಕ್ಷಕರೇ, ನಾನು ತಮಗೆಲ್ಲ ಒಂದು ಸಜೆಸ್ಟ್ ಮಾಡೋದೇನಂತಂದ್ರೆ, ತಮ್ಗೆಲ್ಲಾದ್ರೂ ಸಮಸ್ಯೆ ಇಲ್ಲದಂತ ಮನೆಗಳಿಲ್ಲ, ಆರೋಗ್ಯ ಸಮಸ್ಯೆ ಇರ್ಬೋದು, ಎಲ್ಲಾ ರೀತಿಯ ಸಮಸ್ಯೆಗಳಿಗೂ ಈ ಒಂದು ಸನ್ನಿಧಾನದಲ್ಲಿ ಪರಿಹಾರ ಇದೆ. ದಯವಿಟ್ಟು ತಾವೆಲ್ಲರೂ ಈ ಸನ್ನಿಧಾನಕ್ಕೆ ಭೇಟಿ ಕೊಟ್ಟು ಪರಿಹಾರವನ್ನು ಕಂಡುಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.